ಅಂದ್ರೆ ಬಹಳಷ್ಟು ಗೊಂದಲಗಳು ಕೂಡ ಇದೆ.
ಸಿ ನೋಡಿ, ಬಿಜೆಪಿಯವರು ರಾಜಕೀಯಕ್ಕೋಸ್ಕರವಾಗಿ ಈ ವಿಚಾರನ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಫುಡ್ ಸೆಕ್ಯೂರಿಟಿ ಆಕ್ಟ್ ತಕ ಬಂದವರು ಯಾರು? ಅವರ ಫುಡ್ ಸೆಕ್ಯೂರಿಟಿ ಆಕ್ಟ್ ತಕ ಬಂದವರು ಮನಮೋಹನ್ ಸಿಂಗ್ ಅವರು. ಆಗ ಇದೇ ಬಿಜೆಪಿ ಸೀನಿಯರ್ ಲೀಡರು ಮುರಳಿ ಮನೋಹರ್ ಜೋಶಿ ಏನ್ ಭಾಷಣ ಮಾಡಿದ್ದಾರೆ? ಫುಡ್ ಸೆಕ್ಯೂರಿಟಿ ಆಕ್ಟ್ ವಿರೋಧ ಮಾಡಿ ಭಾಷಣ ಮಾಡಿದ್ದಾರೆ. ಏನಂತ ಹೇಳಿದ್ದಾರೆ ಗೊತ್ತಾ? It is not a Food Security Act, it is a white, I mean, vote security act ಅಂತ ಭಾಷಣ ಮಾಡಿದ್ದಾರೆ. ಯಾರು ಮಾತಾಡಿರೋದು? Mister Murali Manohar Joshi, senior leader of the BJP, when this act was introduced in the parliament, in Rajya Sabha, he made this comment and called Food Security Act as Vote Security Act. That means to say they opposed the very Food Security Act, BJP. What right they have? What moral right they have? Number one. Number two, ಕರ್ನಾಟಕದಲ್ಲಿ ಫ್ರೀ 5 ಕೆಜಿ ಅಕ್ಕಿ ಅನ್ನ 7 ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಡೋಕೆ ಯಾರು ಮಾಡಿದ್ದು? ಯಾರ್ರೀ? 7 ಕೆಜಿ ಅಕ್ಕಿ ಕೊಡ್ಲಿಕ್ಕೆ ಫ್ರೀಯಾಗಿ ಕೊಡ್ಬೇಕು ಅಂತ ಮಾಡಿದ್ದು ಸಿದ್ದರಾಮಯ್ಯನ ಸರ್ಕಾರ. ಅದನ್ನ 7 ಕೆಜಿಯಿಂದ 5 ಕೆಜಿಗಳು ಇಸ್ತವ್ರು ಯಾರು? 7 ಕೆಜಿಯಿಂದ 5 ಕೆಜಿಗಳು ಇಸ್ತವ್ರು ಯಾರು? Mister Yediyurappa. Mister Ashoka was in his cabinet. Mister Ashoka now is a leader of the opposition. He was in the Yediyurappa's cabinet. ಯಾಕೆ ಹೋಯಿ 2 ಕೆಜಿ ಕಮ್ಮಿ ಮಾಡ್ಬಿಟ್ರಲ್ಲ, ಯಾಕೆ ಬಾಯಿ ಉಸಿರೆತ್ತಲಿಲ್ಲ? ಬಿಜೆಪಿ ಅವ್ರು ಯಾಕ್ರಿ ಮಾತಾಡ್ಲಿಲ್ಲ? ಯಾಕೆ 2 ಕೆಜಿ ಕಡಿಮೆ ಮಾಡಿದ್ರು? ನೀವು ಕೇಳ್ಬೇಕು, ನೀವು ಕೇಳೋದಿಲ್ಲ. ಇವೆಲ್ಲ ನೀನು ಇತಿಹಾಸ ಮರ್ತು ಬಿಡ್ತೀರಿ ನೀವು.
So it's natural, sir.
ಅಲ್ಲ ಹೇಳಮ್ಮ, ನೀನ್ ಯಾವತ್ತಾರು ಕೇಳಿದ್ಯನಮ್ಮ?
So it's a natural.
7 ಕೆಜಿಯಿಂದ 5 ಕೆಜಿಗೆ ಯಾಕೆ ಇಳಿಸಿದ್ರಿ ಅಂತ ಕೇಳಿದ್ಯಾ?
So every politics surrounds around it. Opposition comes, they reduce it.
No, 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 it is not that. You must ask the facts.
So now you tell the facts.
These are the facts.
This is what happened. This BJP people who opposed the Food Security Act, none other than Murli Manohar Joshi, who is a senior leader, tall leader of the BJP, who opposed the act and called this act as Right Security Act. I mean Right Security, Vote Security Act. Vote Security Act. And they have reduced from 7 kgs of rice, which I was giving, to 5 kgs. Why? ಬಡವ್ರ ಬಗ್ಗೆ ಬಹಳ ಮಾತಾಡೋದು ಬಹಳ ಸುಲಭ. ಫುಡ್, ಆಹಾರ ಪದಾರ್ಥಗಳನ್ನ ಫ್ರೀಯಾಗಿ ಕೊಡಬೇಕು ಅಂತ ತೀರ್ಮಾನ ಮಾಡಿದವರು ಯಾರು? Who has decided? Who brought this scheme? It is Siddaramaiah. ಈಗ ನಾವು ಏನು ಅಂತ ಹೇಳಿದೀವಿ ಅಂತಂದ್ರೆ, ಯಾರು ಗೌರ್ಮೆಂಟ್ ಸರ್ವೆಂಟ್ ಇದ್ದಾರೆ, ಯಾರು ಇನ್ಕಮ್ ಟ್ಯಾಕ್ಸ್ ಪೇಯಿ ಇದ್ದಾರೆ, ಅವ್ರ ಹತ್ರ ಕೊಡಬೇಡಿಯಪ್ಪ, ಅವ್ರನ್ನ APL card ಕೊಡಿ, ಕಳಿಸಿ ಅಂತ ಹೇಳಿದೀವಿ. ಬಡವರಿಗೆಲ್ಲ ಕೊಡ್ಬೇಕಾಗಿರೋದು ಇದು. ಫುಡ್ ಸೆಕ್ಯೂರಿಟಿ ಆಕ್ಟ್ ಮಾಡಿರೋದು ಬಡವ್ರಿಗೋಸ್ಕರ ಅಲ್ಲ. ಗೌರ್ಮೆಂಟ್ ಎಂಪ್ಲಾಯಿಗೆ ಮತ್ತೆ ಇನ್ಕಮ್ ಟ್ಯಾಕ್ಸ್ ಕೊಡೋರಿಗೆ ಅವರು are they eligible? That's what we are doing. BJP ಅವರು ಅವ್ರು ಹೇಳೋದೆಲ್ಲ ಅವ್ರು ಬಡವ್ರ ಪರವಾಗಿದ್ದಾರ? ಆಯ್ತು, ನಾವು 5 ಗ್ಯಾರಂಟಿ ಸ್ಕೀಮ್ಗಳು ಮಾಡಿದ್ದೀವಿ. ಅವ್ರ ರಾಜ್ಯದಲ್ಲಿ ಬಿಜೆಪಿ ರಾಜ್ಯದಲ್ಲಿ ಮಾಡಿದಾರ? ಅನ್ನಭಾಗ್ಯ, ಕ್ಷೀರಭಾಗ್ಯ, ಕ್ಷೀರಧಾರೆ, ಕೃಷಿ ಭಾಗ್ಯ ಅವರು ಬಿಜೆಪಿ ಅಧಿಕಾರದಲ್ಲಿ ರಾಜ್ಯಗಳಲ್ಲಿ ಮಾಡಿದಾರ? SCP TSP act ಮಾಡಿದವ್ರು ಜನಸಂಖ್ಯೆಗೆ ಅನುಗುಣವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಅದು ಮಾಡಿದಾರ? ಎಲ್ಲಾದರೂ ಕೇಂದ್ರದಲ್ಲಿ ಮಾಡಿದಾರ? ರಾಜ್ಯದಲ್ಲಿ ಮಾಡಿದಾರ? See, they are against the interest of the poor people of the country. What, they have no moral right.
ಅಲ್ಲ, ಅವ್ರ ಅಲಿಗೇಷನ್ ಏನು ಅಂದ್ರೆ ಗ್ಯಾರಂಟಿಗೆ ದುಡ್ಡಿಲ್ಲ, ಹಂಗಾಗಿ ಇದನ್ನ ಮಾಡ್ತಾ ಇದ್ದಾರೆ ಬಿಜೆಪಿ.
ಯಾರು ಹೇಳಿದವರು ದುಡ್ಡಿಲ್ಲ ಅಂತ? ನಿಮ್ಮ ಹತ್ರ ಸಾಲ ಕೇಳಕ್ ಬಂದಿದ್ವಾ ಬಿಜೆಪಿ ಅವ್ರ ಹತ್ರ ದುಡ್ಡಿಲ್ಲ ಅಂತ? ಎಲ್ರಿ ದುಡ್ಡಿಲ್ಲ? ಯಾವ್ದಕ್ಕೆ ದುಡ್ಡಿಲ್ಲ ಹೇಳಪ್ಪ. Tell me to which programme you don't have money.
ಸುಮ್ಮನೆ ಪೊಲಿಟಿಕಲ್ ಆಗಿ ಏನೋ ಹೇಳಿದ್ರೆ ದುಡ್ಡಿಲ್ಲ ಇವ್ರ ಹತ್ರ, ದುಡ್ಡಿಲ್ಲ ಇವ್ರ ಹತ್ರ.
ಚುನಾವಣೆ ಹೊತ್ತಲ್ಲಿ ಸಿದ್ದರಾಮಯ್ಯ ಅವರು ಭಾಷಣ ಮಾಡಿದ್ರು, ಕಾಕಾ ಪಾಟೀಲ್ಗೂ ಕೊಡ್ತೀವಿ, ಇವ್ರಿಗೂ ಕೊಡ್ತೀವಿ, ಅವ್ರಿಗೂ ಕೊಡ್ತೀವಿ ಅಂತ. ಈಗ ಯಾಕೆ ತೆಗಿತಾ ಇದ್ದಾರೆ?
ಹೌದು ಹೌದು, ಈಗ ನಿಮ್ಮ ಮಿಸಸ್ಗೂ ತಿರ್ಗಾಡಕ್ಕಿಲ್ವಾ?
ತಿರ್ಗಾ
ಅಂದ್ರೆ ಬೆಂಗಳೂರಿನಲ್ಲಿ ಇದ್ರೆ ಫ್ರೀಯಾಗಿ ತಿರ್ಗಾಡಲ್ವೇನ್ರಿ ಬಸ್ನಲ್ಲಿ?
ಗೊತ್ತಾಯ್ತು, ಎಲ್ಲರೂ ತಿರ್ಗಾ
ಏನ್ ಡಿಸ್ಟಿಂಗ್ವಿಷ್ ಮಾಡಿದೀವ, ಇಂಥವ್ರಿಗೆ ಕೊಡಬೇಕು ಇಂಥವ್ರಿಗೆ ಹೋಗಬಾರ್ದು ಅಂತ? ಬಿಜೆಪಿ ಅವರು ಅಶೋಕ್ ಹೆಂಡತಿ ಹೋಗಲ್ವಾ?
ಕಾಂಗ್ರೆಸ್ ಗ್ಯಾರಂಟಿ ತಂದ್ಮೇಲೆ ಅನುದಾನಗಳು ಕಡಿಮೆ ಆಯಿತು ಅನ್ನುವಂತ
ಯಾರು ಹೇಳ ಎಲ್ಲ ಯಾವುದು ಕಡಿಮೆ ಆಗಿದೆ ನೋಡಿ, ಕೇಳಿಯಪ್ಪ.
ಬಿಜೆಪಿ ನೇರವಾಗಿ ಆರೋಪ ಮಾಡ್ತಾ ಇದೆ ಸರ್ ನಮ್ಮ
ಬಜೆಟ್ನಲ್ಲಿ 1,20,000 ಕೋಟಿ ರೂಪಾಯಿ ಅನುದಾನವನ್ನ ಡೆವಲಪ್ಮೆಂಟ್ ವರ್ಕ್ಸ್ಗೆ ಇಟ್ಟಿದ್ದೀವಿ. ಎಷ್ಟು? ಅವ್ರಿಗಿನ್ ಜಾಸ್ತಿನ ಕಡಿಮೆನೋ? ನೀವು ಬಿಜೆಪಿ ಅವ್ರು ಹೇಳೋದ್ ಕೇಳ್ಕೊಂಡು ನನ್ಗೆ ಪ್ರಶ್ನೆ ಮಾಡಿದ್ರೆ ಅಲ್ಲಪ್ಪ, ನೀವು ಅಂಕಿಅಂಶಗಳ ಮೂಲಕ ನೋಡಿ, ಅವ್ರ ಕಾಲದಲ್ಲಿ ಎಷ್ಟು ಇಟ್ಟಿದ್ರು ಡೆವಲಪ್ಮೆಂಟ್ ವರ್ಕ್ಸ್, ನಮ್ಮ ಕಾಲದಲ್ಲಿ ಎಷ್ಟು
ಅವಾಗಲೇ. ಅಲ್ಲ, ಕಾಂಗ್ರೆಸ್ ಶಾಸಕರೇ ಹೇಳ್ತಾ ಇರೋಂಥದ್ದು ದುಡ್ಡಿಲ್ಲ, ನಾವು ಕಾನ್ಸ್ಟಿಟ್ಯೂನ್ಸಿಗೆ ಹೋಗಲ್ಲ ಅಂತ.
ದುಡ್ಡು ಸಿ ನೋಡ್ರಿ.
ಅದು ವೈರಲ್ಲೂ ಆಗಿದೆ, ಮಾಧ್ಯಮಗಳ ಮುಂದೆ ಮಾತಾಡಿದ್ದಾರೆ.
ಕೆಲವು ಶಾಸಕರು ಕೂಡ ಅದೇ ರೀತಿ ಹೇಳಿರುವುದು.
ರಾಜು ಕಾಗೆ ಇರ್ಬೋದು,
ಹಾಗಂತಂದ್ರೆ ಅಭಿವೃದ್ಧಿ ಕೆಲಸಗಳು ಸ್ಪೆಷಲ್ ಗ್ರಾಂಟ್ಸ್ ಕೇಳಿದ್ರೆ, ಸ್ಪೆಷಲ್ ಗ್ರಾಂಟ್ಸ್ ಕೇಳೋದು ಅವರು ಅಭಿವೃದ್ಧಿಗೆ ದುಡ್ಡಿಲ್ಲ ಅಂತಲಲ್ಲ.
ಬರೀ 10 ಕೋಟಿನೂ ಕೊಡ್ತಾ ಇಲ್ಲ ಅಂತ ಅಳಲನ್ನ ಹೊತ್ಕೊಂಡಿದಾರಲ್ಲ ಸರ್.
ಶಾಸಕರ ಅನುದಾನವೂ ಸಿಗ್ತಾ ಇಲ್ಲ ಅಂತ.
ಯಾರು ಹೇಳ್ದವರು?
ವಿಜಯನಗರ
Who told you?
ಜಿಲ್ಲೆ ಶಾಸಕರು ರಾಜು ಕಾಗೆನೂ ಅಳ್ತಾನೆ ಹೇಳಿದ್ದಾರೆ.
ಈಗ ಅವ್ರ ಕಾರ್ಯ ಕೊಟ್ಟಿಲ್ವ ಅವ್ರಿಗೆ ದುಡ್ಡು ಅವ್ರನ್ನ?
ನಮ್ಗೆ ಗೊತ್ತು, ನೀವು.
ನೋಡಪ್ಪ, ಯಾವಾಗಲೂ ಬಜೆಟ್ನಲ್ಲಿ ಇದಕ್ಕೆ ಬಜೆಟ್ ಮಂಡಿಸುವಾಗ ದುಡ್ಡು ಕೊಟ್ಟಿರ್ತೀವಿ. ನೀರಾವರಿಗೆ ಇಷ್ಟು, PWಡಿಗೆ ಇಷ್ಟು, ರೂರಲ್ ಡೆವಲಪ್ಮೆಂಟ್ಗೆ ಇಷ್ಟು, ಕುಡಿಯೋ ನೀರಿಗೆ ಇಷ್ಟು, ವಿದ್ಯುತ್ಗೆ ಇಷ್ಟು ಅಂತ ಕೊಟ್ಬಿಟ್ಟಿರ್ತೀವಿ. ಅದ್ರ ಮೇಲೆ ಕೇಳೋದು ಇವರು. Did you follow me? Special grants ಅಂದ್ರೆ ಏನು? ಬಜೆಟ್ನಲ್ಲಿ ಇರೋದಲ್ಲ, ಬಜೆಟ್ ಬಿಟ್ಟು ಕೇಳೋದು. ಸೊ ಅದನ್ನ ಕೊಟ್ಟಿದ್ದೀವಿ. ಅವ್ರು ಕೇಳದಷ್ಟು ಕೊಡಕ್ಕಾಗದೇ ಇರ್ಬೋದು, ಕೊಟ್ಟಿದ್ದೀವಿ. ಸುಮ್ಮನೆ ಅವ್ರು ಹೇಳ್ತಾರೆ ಹಾಗಾದ್ರೆ ಬಿಜೆಪಿಯವರು ಅಧಿಕಾರದಲ್ಲಿದ್ದರು 3 ವರ್ಷ 10 ತಿಂಗಳು, ಏನೇನು ಮಾಡಿದ್ದಾರೆ ಹೇಳಿ ನೋಡೋಣ. 2018ರಲ್ಲಿ 600 ಭರವಸೆಗಳು ಕೊಟ್ಟಿದ್ರು. ಎಷ್ಟು ಭರವಸೆಗಳು ಈಡೇರಿಸಿದ್ದಾರೆ?
Ashoka was a very important minister ಅಲ್ಲ, ರೆವಿನ್ಯೂ ಖಾತೆ ತಗೊಂಡಿರಲ್ಲ.
ರೆವಿನ್ಯೂ
ಎಷ್ಟು ಭರವಸೆಗಳನ್ನು ಈಡೇರಿಸಿದ್ದಾರೆ. 1 ಲಕ್ಷದವರೆಗೆ ಸಾಲ ಮನ್ನಾ ಮಾಡ್ತೀವಿ ಅಂದ್ರು, ಮಾಡಿದ್ರ? ಮೊದಲನೇ ಕ್ಯಾಬಿನೆಟ್ನಲ್ಲೇ ಮಾಡ್ತೀವಿ ಅಂದ್ರು, ಮಾಡಿದ್ರ? ಹೇಳಿ ನೀವೇ. 1 ಲಕ್ಷದವರೆಗೆ 2018ರ ಮ್ಯಾನಿಫೆಸ್ಟೋನ್ನು ಓದಿ ನೀವು ಸ್ವಲ್ಪ, ಅದರಲ್ಲಿ ಎಷ್ಟಾಗಿದೆ? Not even 10% of them. ಏನೋ ಬಿಜೆಪಿಯವರು ರಾಜಕಾರಣಕ್ಕೋಸ್ಕರವಾಗಿ ಹೇಳ್ತಾ ಇದ್ದಾರೆ. ಈಗ ಗ್ಯಾರಂಟಿ ಯೋಜನೆಗಳು ನಿಲ್ಲಿಸ್ಬಿಡ್ತಾರೆ ಲೋಕಸಭಾ ಚುನಾವಣೆ ಆದ್ಮೇಲೆ. ನಿಂತಿದ್ದವ? ಯಾವಾಗ ನಿಂತಿದ್ದವೇನ್ರಿ? ನಿಲ್ಸಿದೀವ? ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ ರಾಜ್ಯ, ದಿವಾಳಿ ಆಗಿದೆಯಾ?
ಆದ್ರೆ ಪದೇ ಪದೇ ಪರಿಷ್ಕರಣೆ ಬಗ್ಗೆ ಚರ್ಚೆ ಆಗ್ತಿರುತ್ತೆ ಸರ್.
ಏನ್ ಅವರೇ ಹುಟ್ಟಾಕ್ತಾ ಇರೋದು. ಬಿಜೆಪಿಯವರು ರಾಜಕೀಯಕ್ಕೋಸ್ಕರ ಹುಟ್ಟಾಕ್ತಾ ಇದ್ದಾರೆ. ಏನ್ ಪರಿಷ್ಕರಣೆ ಮಾಡಿದೀವಿ? ಯಾವುದನ್ನು ಪರಿಷ್ಕರಣೆ ಮಾಡಿದೀವಿ?
ಫ್ರೀ ಬಸ್ ವಿಚಾರದಲ್ಲೂ ಪರಿಷ್ಕರಣೆ ಆಗಬೇಕು ಅನ್ನೋದ್ರ ಬಗ್ಗೆ ಹಿಂದೆ ಪರಿಷ್ಕರಣೆ ಬಗ್ಗೆ ಚರ್ಚೆ ಆಗ್ತಿತ್ತು.
ಎಲ್ಲಿ ಪರಿಷ್ಕರಣೆ ಮಾಡಿದೀವಿ? ಎಲ್ಲಿ ಮಾಡಿ? ಎಲ್ಲಪ್ಪ ನೀನು ಹೇಳು ಇಂಥದ್ದು ಕಡೆ ಮಾಡಿ.
ಚುನಾವಣೆ ಸಂದರ್ಭದಲ್ಲೂ DCM ಅವರು ಕೂಡ ಅದನ್ನು ಹೇಳಿದ್ರು, ಪರಿಷ್ಕರಣೆ ಆಗ್ಬೇಕು ಅಂತ.
DCM ಹೇಳೋದು ಬಿಟ್ಬಿಡಿ, ನಾನು ಹೇಳ್ತಾ ಇದ್ದೀನಿ. DCM ಆ ಥರ ಹೇಳಿಲ್ಲ ಅಂತ ಹೇಳಿದ್ದಾರೆ, ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ನಾನು ಹಂಗೆ ಹೇಳಿಲ್ಲ ಅಂತ.
ಪರಿಷ್ಕರಣೆ ವಿಚಾರದಲ್ಲಿ ಬೇರೆ ಬೇರೆ ಉತ್ತರ
ಆಯ್ತು, 325 ಕೋಟಿ ಮಹಿಳೆಯರು, 325 ಕೋಟಿ ಮಹಿಳೆಯರು ಫ್ರೀಯಾಗಿ, ಅದರಲ್ಲಿ ಬಿಜೆಪಿಯವರು ಸೇರಿಲ್ವಾ? ಎಲ್ಲ ಧರ್ಮದವರು ಸೇರಿಲ್ವಾ? ಎಲ್ಲ ಜಾತಿಯವರು ಸೇರಿಲ್ವಾ? ನಾವು ಯಾವ್ದಾದ್ರು ಪ್ರೋಗ್ರಾಮ್ ನಿಲ್ಸಿದೀವ? ನೀವು ಅವರು ಮೇಳ ತಾಳ ಮೇಳ ತಾಳ ಅಂದ್ರೆ not all, ಮೇಳ ತಾಳ ಮೇಳ ತಾಳ.
ಇದ್ದಾಗಲೂ ತಾಳ ಹಾಕಿದೀವಿ ಸರ್. ನೀವು ವಿರೋಧ ಪಕ್ಷದಲ್ಲಿ ಇದ್ದಾಗಲೂ ತಾಳ ಹಾಕಿದ್ದೀವಿ.
ಇಲ್ಲ ಇಲ್ಲ, ನಾವಿದ್ದಾಗ ಈ ತರ ತಾಳ ಹಾಕ್ತಿರ್ಲಿಲ್ಲ, ಹಿಂಗೆಲ್ಲ ಹಂಗೆಲ್ಲ ಇಲ್ಲ.
ಸರ್, ಈಗ
ಸರ್, ಈಗ
ಈಗ ಒಬ್ಬರು ಕೇಳಿ ಒಬ್ಬರು.
BPL card ವಿಚಾರದಲ್ಲಿ ಅದರಲ್ಲಿ ತೆರಿಗೆ ಕಟ್ಟುವವರು ಸರ್ಕಾರಿ ನೌಕರರ ಜೊತೆಗೆ ಕಟ್ಟಡ ಕಾರ್ಮಿಕರ ಕಾರ್ಡ್ಗಳು ಕೂಡ ರದ್ದಾಗಿದೆ ಅನ್ನೋದ್ರ ಬಗ್ಗೆ ಇದೆ, ಗೊಂದಲದಲ್ಲಿದೆ ಅದೊಂದು ಸ್ವಲ್ಪ.
ಇಲ್ಲಪ್ಪ, ಹೇಳ್ತಾ ಇದ್ದೀನಲ್ರಿ, ಸರ್ಕಾರಿ ನೌಕರರು, ಇನ್ಕಮ್ ಟ್ಯಾಕ್ಸ್ ಕೊಡೋರು, ಅವ್ರನ್ನ ಬಿಟ್ಟು ಯಾರನ್ನು ತೆಗಿಬೇಡಿ ಅಂತ ಹೇಳಿದ್ದೀನಿ.
ಇಲ್ಲ
ಸರ್, ಈಗ
sir,
I am making it very clear. Income tax ಕೊಡೋರು, ಪರ್ಮನೆಂಟ್ ಆಗಿ ಸರ್ಕಾರಿ ನೌಕರರಾಗಿರೋರು, ಅವ್ರು ಬಿಟ್ಟು ಇನ್ಯಾರನ್ನೂ APL card, APLಗೆ ಹೋಗ್ಬಿಟ್ಟು ಇದು ಶಿಫ್ಟ್ ಮಾಡಬೇಡಿ ಅಂತ ಹೇಳಿದ್ದೀನಿ.
Sir, exit poll
election
exit
election.
ಮುಗ್ದಿದೆ, ಎಕ್ಸಿಟ್ ಪೋಲ್ ಬಂದಿದೆ.
ಎಕ್ಸಿಟ್ ಪೋಲ್ ಹರಿಯಾಣದಲ್ಲಿ ಏನಾಯ್ತು?
ಅಲ್ಲ, ಈಗ
ಸರ್,
ಅಲ್ಲ,
ಮೂರು
ಮೂರು ಸರ್, ಕರ್ನಾಟಕದಲ್ಲಿ ಏನ್ ಎಕ್ಸ್ಪೆಕ್ಟ್?
ಅಲ್ಲ, ಇಲ್ಲಿ ಬೈ ಎಲೆಕ್ಷನ್ ಇಲ್ಲಪ್ಪ. ಹರಿಯಾಣದಲ್ಲಿ ಏನಾಯ್ತು ನಿಮ್ಮ ಎಕ್ಸಿಟ್ ಪೋಲು? ಅದರಿಂದ ಅದ್ರ ಮೇಲೆ ನಂಬ್ಕೊಳಕ್ಕಾಗಲ್ಲ. ಅದು ಸ್ಯಾಂಪಲ್ ಅಷ್ಟೇ. ಅದೇನು ಇಡೀ.